ಸೋಪಾನ 34, ಕೆತ್ತಿದಂತಾಗುವುದು ಉಗುರಿಂದ ಶಿಲ್ಪವನು. ಮಹಾವೀರ ಮಹಾದರ್ಶನ, ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟ. ಕಾವ್ಯರಚನೆ ಡಾಕ್ಟರ್ ಲತಾ ರಾಜಶೇಖರ್, ಕಾವ್ಯವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ಮೂಡಲ ಮುಗುಳ್ನಗೆ ಮಿಂಚಿನೊಲೋ ಒಮ್ಮಗೆ ದೇವೇಂದ್ರ ವದನದೆ ಕೇಳಿತಾ ದೇವಗಣವನನ್ನು ಕುತೂಹಲದೆ. ಪ್ರಭುವೇ, ಕಳೆದರೂ ಎಷ್ಟು ದಿನಗಳು ಹೊರಡಲಿಲ್ಲ ಜಿನೇಂದ್ರನಿಂದಲಾ ದಿವ್ಯಧ್ವನಿಯು. ಅಂತೆ ನಿರಾಶರಾಗಿಯರು ಚಿಂತೆಯಾಳದಿ ಕುಳಿತೆಲ್ಲರೂ. ಹೆಚ್ಚಿಹುದು ಕಾತರತೆ ಆಸುರಾಸುರರು ಸಾಧು ಮುನಿಗಳು ಶ್ರಾವಕರು ಶ್ರಾವಿಕೆಯರು ತೀರ್ಯಂಚ ಜೀವಿಗಳೆನದೆ ಸರ್ವರಲು ಕದಡಿರೆಲ್ಲರ ಮನವೋ ಕಡು ಚಿಂತೆ ಕೆಸರಿನೊಳು ಮೂಡಿತೇ ಕಿಂತು ನಿನ್ನ ಮೊಗದಲ್ಲಿ ಮಿಂಚಿನಲು ನಸುನಗೆಯೋ. ನಿಜ ಇಹುದು ಸೂಕ್ತ ಕಾರಣವದಕ್ಕೆ ಇದ್ದರೂ ಈ ಸಮವಸರಣದಲ್ಲೆಲ್ಲ ಜೀವಿಗಳು ಇಲ್ಲವಿನ್ನು ಇಲ್ಲಿ ಆ ಜಿನೇಂದ್ರನ ಗಣದರಲಾಗಲಿಹ ವಿದ್ವಾಂಸರಾರು. ಇದ್ದರು ವನದಲ್ಲಿ ಸಹಸ್ರಾರು ಪಕ್ಷಿಗಳು ಇರದಂತೆ ಗಾನಗೈವ ಕೋಗಿಲೆಯೋ ಆಗಿಹುದುದೇ ಕಾರಣವು ಹೊರಡದಿರಲಾ ಸ್ವಾಮಿಯ ದಿವ್ಯಧ್ವನಿಯು. ಸ್ವಾಮಿಯ ದಿವ್ಯಧ್ವನಿಗಾಗಿ ಕಾತುರದಿಂದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಭೂಲೋಕದ ಮಂದಿ. ಆಯ್ತಾ? ಮೂಡಲಾ ಮುಗುಳ್ನಗೆ ಮಿಂಚಿನೋಲ್, ಇದ್ದಕ್ಕಿದ್ದ ಹಾಗೆ ಮುಗಿಲ್ನಗೆ ಉಂಟಾಯ್ತಂತೆ ಮಿಂಚು ಬಂದ ಹಾಗೆ ದೇವೇಂದ್ರನ ಮುಖದಲ್ಲಿ. ಆ ದೇವಗಣ ಕೇಳ್ತಂತೆ ದೇವೇಂದ್ರನನ್ನ, ಪ್ರಭು ಇಷ್ಟು ದಿನ ಕಳೆದ್ರೂ ಕೂಡ ಜಿನೇಂದ್ರನಿಂದ ದಿವ್ಯ ಧ್ವನಿ ಬರ್ತಾ ಇಲ್ವಲ್ಲ, ಈ 1ರಿಂದ 23 ತೀರ್ಥಂಕರರಿಗೂ ಕೂಡ ಈ ರೀತಿ ಆಗಿರಲಿಲ್ಲ. ಕಾರಣ ಏನು ಎಂಬುದಾಗಿ ಚಿಂತೆಯ ಆಳದಲ್ಲಿ ದೇವತೆಗಳೆಲ್ಲರೂ ಕೂಡ ಕುಳಿತುಕೊಂಡಿದ್ದಾರಂತೆ ಕಾತುರತೆಯಿಂದ. ಸುರಾಸುರರು, ಸಾಧುಗಳು, ಮುನಿಗಳು, ಶ್ರಾವಕ ಶ್ರಾವಕಿಯರು, ತೀರ್ವಂಚ ಜೀವಿಗಳೆಲ್ಲರೂ ಕೂಡ ಅವರ ಮನಸ್ಸು ಕದಡಿ ಹೋಗಿದೆಯಂತೆ, ಏನಾಯ್ತಪ್ಪ ಅಂತ ಹೇಳಿ. ಆಗ ಇದ್ದಕ್ಕಿದ್ದ ಹಾಗೆ ದೇವೇಂದ್ರನಲ್ಲಿ ಮಿಂಚಿನ ಹಾಗೆ ನಸುನಗು ಬಂತು. ಹೌದು, ಇದಕ್ಕೆ ಸೂಕ್ತ ಕಾರಣ ಇದೆ. ಈ ಸಮವಸರಣದಲ್ಲಿ ಎಷ್ಟೊಂದು ಜೀವಿಗಳಿದ್ದಾವೆ, ಆದರೆ ಈ ಜಿನೇಂದ್ರನ ಗಣಧರರಾಗ್ತಕ್ಕಂಥ ವಿದ್ವಾಂಸರು ಇಲ್ಲಿ ಇಲ್ಲ. ವನದಲ್ಲಿ ಸಾವಿರಾರು ಪಕ್ಷಿಗಳಿದ್ರೂ ಕೂಡ ಹಾಡನ್ನು ಹೇಳ್ತಕ್ಕಂಥ ಕೋಗಿಲೆ ಬೇಕು, ಅವಾಗಲೇ ಅದಕ್ಕೆ ಪಕ್ಷಿ ಸಂಕುಲಕ್ಕೆ ಬೆಲೆ. ಹಾಗೆ ಇಲ್ಲೂ ಕೂಡ ಸ್ವಾಮಿಯ ದಿವ್ಯಧ್ವನಿಯನ್ನ ಕೇಳಿ ಅದರ ಅರ್ಥೈಸುವಿಕೆಯನ್ನು ವ್ಯಾಖ್ಯಾನ ಮಾಡ್ತಕ್ಕಂಥ ಗಣಧರರಾಗುವ ಯೋಗ್ಯತೆ ಇಲ್ಲಿ ಯಾರಿಗೂ ಕೂಡ ಇಲ್ಲ ಎಂಬತಕ್ಕಂಥದ್ದನ್ನು ಆ ದೇವೇಂದ್ರ ಆ ದೇವಗಣಕ್ಕೆ ಈ ಉದ್ಘೋಷವನ್ನ ಮಾಡ್ತಾ ಇದ್ದಾನಂತೆ. ಅವರೆಲ್ಲರಿಗೂ ಕೂಡ ಕಾತುರ ಆಯ್ತಂತೆ. ಹೌದಾ, ಅದಕ್ಕೋಸ್ಕರ ದಿವ್ಯ ಧ್ವನಿ ಬರ್ತಾ ಇಲ್ವಾ ಅಂಥೇಳಿ. ಅಬ್ಬಬ್ಬಬ್ಬಬ್ಬ.